ಸ್ಥಾನಕ್ಕೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಹಾಗಾದ್ರೆ ನಿಗಮ ಮಂಡಳಿ ಸ್ಥಾನ ಸಿಕ್ಕರೆ ಎಂಪಿ ಸ್ಥಾನಕ್ಕೆ ಸ್ಪರ್ಧಿಸ್ತೀರಾ ಎಂದು ಮಾಧ್ಯಮದವರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ HS Sundaresh ಅವರಿಗೆ ಕೇಳಿದ್ದಕ್ಕೆ, ಲೋಕಸಭೆ ಚುನಾವಣೆಗೆ ತಮ್ಮ ಹೆಸರು ಕೆಪಿಸಿಸಿ ಅಧ್ಯಕ್ಷರಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಹೋಗಿದೆ. ಪಕ್ಷ ಸೂಚಿಸಿದರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದು ಗ್ಯಾರಂಟಿ ಎಂದಿದ್ದಾರೆ.
ನನ್ನ ಅಭಿಪ್ರಾಯ ಏನು? ನನ್ನ ಅಭಿಪ್ರಾಯದಲ್ಲಿ ಅದು ತಪ್ಪು ಕಾಣಿಸಿದೆ, ನಾನು ಮೇಲ್ಗಡೆ ಕಳಿಸೀನಿ ಅಷ್ಟೇ. ನಾನೀಗ ಮಿನಿಸ್ಟ್ರ್ ಅಭಿಪ್ರಾಯ ಏನು ಇನ್ನೊಬ್ರು ನಂಗೆ ಗೊತ್ತಿಲ್ಲ, ನಂದಷ್ಟೇ. ನಾನೇನು ಪಕ್ಷದ ವಿಚಾರ ದೃಷ್ಟಿಯಲ್ಲಿ ಯಾರೇ ಏನೇ ಮಾತಾಡಿದ್ರು, ದೊಡ್ಡ ವ್ಯಕ್ತಿ ಆಗಲಿ ಸಣ್ಣ ವ್ಯಕ್ತಿ ಆಗಲಿ, ಪಕ್ಷಕ್ಕೆ ಡ್ಯಾಮೇಜ್ ಆಗಂತ ಮಾತಾಡೋದು ತಪ್ಪೇ ಅದು. 47 ಅಂತ ಏನೋ ಕೊಟ್ಟಿರಲ್ಲ, 47 47 ಏನು ಮಾಡೋಕ್ಕಾಗಲ್ಲ. ಅಲ್ಲ, ಈಗ ನಾವಲ್ಲ, ಸುಪ್ರೀಂ ಕೋರ್ಟ್ ಮುಂದೆ ಸಾವಿರಾರು ಜನ ಲಾಯರ್ಗಳು ಅಡ್ವೊಕೇಟ್ಗಳೇ ಹೇಳ್ತಾರೆ, EVM ಇಂದ ನೀವು ಚುನಾವಣೆ ಮಾಡೋದೇ ಬೇಡ, ಎಲ್ಲಿ ತನಕ EVM ಇರುತ್ತೋ ಅಲ್ಲಿ ತನಕ ಮೋದಿ ಅಧಿಕಾರಕ್ಕೆ ಬರ್ತಾನೆ ಅಂತ ಅವರೇ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ. ಏಯ್, ನೀವು ಸ್ಟೇಟ್ ಎಲೆಕ್ಷನಿಗೆಲ್ಲ ಅಪ್ಲೈ ಮಾಡಲ್ರಿ, ಅವೆಲ್ಲ ಸುಮಾರು ಟೆಕ್ನಿಕ್ ಇದ್ದಾವೆ, ನಿಮ್ಗೆ ಗೊತ್ತಾಗಲ್ಲ. ಆಮೇಲೆ ಎಲ್ಲಿ ನಿಮಗೆ ಕಾಂಗ್ರೆಸ್ ಅದು BJP ಇಲ್ವೋ ಅಲ್ಲಿ ಮಾಡಲ್ಲ, ಎಲ್ಲಿ ನಿಯರ್ ಇದೆಯೋ ಅಲ್ಲಿ ಮಾಡ್ತಾರೆ. ನಾಳೆ ಇವರು ಗೋಪಾಲ್ ಕೃಷ್ಣವರು ಚೇರ್ಮನ್ ಆದಮೇಲೆ ಮೊದಲ ಬಾರಿಗೆ.